ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ Amruthadaare ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಜೈ ಮತ್ತು ದಿಯಾ ಇಬ್ಬರು ಕೂಡ ಮನೆಯಿಂದ ಹೋದ್ಮೇಲೆ ಶಕುಂತಲಾ ಹೊರ ಕುತ್ಕೊಂಡು ಕಾಫಿನ ಕುಡಿತಾ ಇರ್ತಾಳೆ. ಅಲ್ಲಿಗೆ ಮಲ್ಲಿ ಕೂಡ ಕೋಪ ಮಾಡ್ಕೊಂಡು ಬಂದ್ಬಿಟ್ಟು, ಅಲ್ಲ ಅತ್ತೆ, ಆ ದಿಯಾ ಮನೆಗೆ ಬಂದಿದ ತಕ್ಷಣ ಅವಳನ್ನ ಆರತಿ ಮಾಡಿ ಮನೆ ತುಂಬಿಸ್ಕೊಂಡು ನೀನೇ ನನ್ನ ಸೊಸೆ ಅಂತ ಹೇಳಿದ್ರಿ ಅಲ್ವಾ, ಜಗತ್ತಲ್ಲಿ ನಿಮ್ಮಂಥ ತಾಯಿ ನೀವೊಬ್ಬರೇ ಇರೋಕ್ಕೆ ಸಾಧ್ಯ ಅಂತ ಹೇಳ್ತಾಳೆ. ಏ ಮಲ್ಲಿ, ಏನು ಮಾತಾಡ್ತಾ ಇದೀಯಾ, ಮಾತು ಮಿತಿ ಮೀರ್ತಾ ಇದೆ ಅಂತ ಹೇಳಿದಾಗ, ನೀವು ಅಷ್ಟೇ ಮಿತಿ ಮೀರಿ ನಡ್ಕೊಂಡಾಗ ನಾನು ಕೂಡ ಇದೇ ರೀತಿ ಮಾತಾಡಬೇಕಾಗುತ್ತೆ ಅಂತ ಹೇಳ್ತಾಳೆ. ಅಲ್ಲ, ನನಗೇನೆ ಕೊಟ್ಟಿಗೆಲಿದ್ದು ಜೀವನ ಮಾಡಿರೋಳಿಗೆ ಏನು ಗೊತ್ತು ಅಂತ ಹೇಳ್ತಾ ಇದ್ದೀರಲ್ವಾ, ಹೌದು, ಫಸ್ಟ್ ಆಫ್ ಆಲ್ ನೀವೆಲ್ಲಿದ್ದ ಬಂದಿದ್ದು ಅಂತ ನಿಮಗೆ ಗೊತ್ತಾ ಅಂತ ಹೇಳಿದಾಗ, ಏ ಮಲ್ಲಿ ಅಂತ ಜೋರಾಗಿ ಕಿರ್ಚ್ಬಿಡ್ತಾಳೆ. ಕಿರ್ಚಬೇಡಿ, ನನಗೂ ಕೂಡ ನಿಮಗಿಂತ ಜೋರಾಗಿ ಕಿರ್ಚೋಕೆ ಬರುತ್ತೆ. ಮಗ ತಪ್ಪು ಮಾಡಿದ್ರು ಕೂಡ ಅವನಿಗೆ ಸಪೋರ್ಟ್ ಮಾಡಿಕೊಂಡು ಅವಳೇ ನನ್ನ ಸೊಸೆ ಅಂತ ಹೇಳ್ತಾ ಇದ್ದೀರಲ್ವಾ, ನನಗೆ ಇವಾಗ ಅರ್ಥ ಆಯಿತು. ಯಾಕೆ ಅಂದರೆ ನೀವು ಕೂಡ ಇನ್ನೊಬ್ಬ ಗಂಡನ ಬುಟ್ಟಿಗೆ ಹಾಕ್ಕೊಂಡು ಈ ಮನೆಗೆ ಸೊಸೆಯಾಗಿ ಬಂದಿದ್ದು ತಾನೆ ಅಂದಮೇಲೆ ಮಗ ಮಾಡಿದ್ದು ಕೂಡ ನಿಮಗೆ ಸರಿ ಅನಿಸುತ್ತೆ. ನೀವು ಹೋಗೋ ದಾರಿಯಲ್ಲೇ ನಿಮ್ಮ ಮಗನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀರಾ. ಆದರೆ ಇದು ಭಾಳಷ್ಟು ದಿನ ಇರೋದಿಲ್ಲ, ಒಂದಲ್ಲ ಒಂದು ದಿನ ನಿಮ್ಮ ಮುಖವಾಡ ಮನೆಯವ್ರ ಮುಂದೆ ಬಯಲಾಗುತ್ತೆ ಅಲ್ವಾ, ಅವಾಗಿದೆ ಅಂತ ಹೇಳ್ದಾಗ, ಏನೇ ಮಾತಾಡ್ತಾ ಇದೀಯಾ, ನನ್ನ ಮುಖವಾಡನ ಬಯಲು ಮಾಡ್ತೀಯಾ? ಫಸ್ಟ್ ಆಫ್ ಆಲ್ ನನ್ನ ಮಗನ ಜೊತೆ ಇರೋ ಯೋಗ್ಯತೆನೇ ನಿನಗೆ ಇಲ್ಲ, ಅವನ್ನ ಹೇಗೆ ಇಟ್ಕೋಬೇಕು, ಗಂಡ ಆಗಿ ಹೇಗೆ ಉಳಿಸ್ಕೋಬೇಕು ಅಂತ ನಿನಗೆ ಗೊತ್ತಿಲ್ಲ ಅಂತವಳು ನನ್ನ ಹತ್ರ ಬಂದು ಮಾತಾಡ್ತಾ ಇದೀಯಾ ಅಂತ ಕೊಂಕ್ ಮಾತಾಡಿದಾಗ, ಇಷ್ಟು ದಿನ ಅತ್ತೆ ದೊಡ್ಡೋರು ಅಂತ ಬೆಲೆ ಕೊಡಬೇಕು ಅಂತ ಸುಮ್ಮನೆ ಇದ್ದೆ, ಇವಾಗ ನೀವೇ ನನ್ನನ್ನು ಸೊಸೆ ಅಲ್ಲ ಅಂತ ಅಂದಮೇಲೆ ಈ ಮಲ್ಲಿ ಮೇಲೆ ಆಟ ಆಡೋಕ್ಕೆ ಶುರು ಮಾಡ್ತಾಳೆ ಅಂತ ಹೇಳಿದಾಗ ಶಕುಂತ್ಲಾ ಅಂತ ಅವಳು ಹೇಳೋ ಮಾತನ್ನ ತುಂಬ ನೆಗ್ಲೆಕ್ಟ್ ಆಗಿ ತಗೊಳ್ತಾಳೆ. ಇನ್ನು ಭೂಮಿ ಕೂಡ ಭಾಗ್ಯ ಹತ್ರ ಬಂದ್ಬಿಟ್ಟು ಭಾಗ್ಯಗೆ ಏನೇನು ಗೊತ್ತಿದೇನೋ ಅದನ್ನ ಪೇಪರಲ್ಲಿ ಬರೆಯೋ ಕೇಳಿರ್ತಾಳೆ ಅಲ್ವಾ, ಭಾಗ್ಯ ಕೂಡ ಇಲ್ಲಿ ಮಗು ಚಿತ್ರನ ಬರೀತಾರೆ. ಹಾಗೆ ಮಗು ಚಿತ್ರ ಬರ್ದಿರೋದನ್ನ ನೋಡ್ಬಿಟ್ಟು ಇವ್ರು ಯಾಕೆ ಪಾಪು ಚಿತ್ರ ಬರಿತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಪಕ್ಕದಲ್ಲಿ ಒಂದು ಚಾಕು ಕೂಡ ಬರೀತಾರೆ. ಅದನ್ನ ಎರಡು ಕೂಡ ಕಂಪ್ಲೀಟ್ ಮಾಡಿಬಿಟ್ಟು ಈ ಚಾಕು ಇದ್ದ ಪಾಪುನ ಸಾಯಿಸ್ತಾಳೆ ಆ ಶಕುಂತ್ಲಾ ಅಂತ ಹೇಳ್ದಾಗ, ಏನು ಹೇಳ್ತಾ ಇದ್ದೀರಾ ಅಮ್ಮ, ಅತ್ತೆ ಪಾಪುನ ಸಾಯಿಸ್ತಾರೆ ಅಂತ ಹೇಳ್ತಾ ಇದೀಯ ಅಂದಾಗ, ಹೌದು ಹೌದು ಅದೇ ಸತ್ಯ ಅನ್ನೋ ಥರ ಭಾಗ್ಯ ಅವರು ಕೂಡ ರಿಯಾಕ್ಟ್ ಮಾಡ್ತಾರೆ. ಆವಾಗ ಈ ಕಡೆ ಭೂಮಿಕಾ ಕೂಡ, ಅಲ್ಲ ಶಕುಂತ್ಲಾ ಅತ್ತೆ ನನ್ನ ಮಗುನ ಯಾಕೆ ಸಾಯಿಸ್ತಾರೆ, ನನ್ನ ಮಗು ಸಾಯೋದ್ರಿಂದ ಅವ್ರಿಗೇನು ಲಾಭ ಇದೆ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಒಂದೊಂದಾಗಿ ಎಲ್ಲದನ್ನೂ ಕೂಡ ನೆನ್ಪು ಮಾಡ್ಕೊಳ್ತಾಳೆ. ನನಗೆ ಇವಾಗ ಅರ್ಥ ಆಗ್ತಾ ಇದೆ, ಆ ಮನೆಯಲ್ಲಿದ್ದಾಗ ನನ್ನ ಪಾಪುಗೆ ಎಷ್ಟೆಲ್ಲ ಅಪಾಯ ಆಗಿತ್ತು, ನೀವು ನನಗೆ ಸತ್ಯ ಹೇಳ್ತೀರಾ ಅಂತ ಗೊತ್ತಿದ್ದೆ ಅವರು ನಿಮ್ಮನ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ನೋಡಿದ್ರು, ನನ್ನ ಹಿಂದೆನೇ ಇಷ್ಟೆಲ್ಲ ಕುತಂತ್ರ ಮಾಡ್ತಾ ಇದ್ದಾರೆ ಅಲ್ವಾ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಇನ್ನು ಮುಂದೆ ಈ ಭೂಮಿಕಾ ಮುಂದೆ ಅವ್ರ ಆಟ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂದಿದ ತಕ್ಷಣ ಭಾಗ್ಯಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಅಂತೂ ಕೂಡ ಭಾಗ್ಯ ಇಲ್ಲಿ ಶಕುಂತ್ಲ ಮುಖವಾಡ ಏನು ಅಂತ ಭೂಮಿಕಾ ಮುಂದೆ ಹೇಳೇ ಬಿಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಡೇ ಕೂಡ ಭೂಮಿಕಾ ಮತ್ತು ಅವರತ್ತೆ ಶಕುಂತಲಾ ಇಬ್ಬರು ಕೂಡ ಮಾತಾಡಬೇಕು ಅಂತ ಟೆರೆಸ್ ಮೇಲೆ ಬಂದಿರ್ತಾರೆ. ಆವಾಗ ಭೂಮಿಕಾ ಹೇಗಿದೆಯಾ, ಚೆನ್ನಾಗಿದೆಯಾ ಅಂತ ಶಕುಂತಲಾ ಫುಲ್ ನಾಟಕ ಮಾಡ್ತಾ ಇರಬೇಕಾದ್ರೆ, ಸಾಕು ನಿಲ್ಲಿಸ್ತೀರಾ ನಿಮ್ಮ ನಾಟಕನ, ನೀವೇನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅಮೃತದ ಲೇಬಲ್ ಹಾಕ್ಕೊಂಡಿರೋ ವಿಷ ನೀವು, ನಿಮ್ಮಂಥ ವಿಷನ ಹತ್ರನೂ ಕೂಡ ಇಟ್ಕೋಬಾರ್ದು ಅಂತ ಹೇಳಿದಾಗ ಭೂಮಿ ಯಾರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಗೊತ್ತು ತಾನೇ, ನೀನು ನೋಡಿಕೊಂಡು ಮಾತಾಡು ಅಂತ ಹೇಳಿದಾಗ, ನಾನು ತುಂಬ ನೋಡ್ಬಿಟ್ಟಿದ್ದೀನಿ ಅತ್ತೆ, ಏನಿದ್ರು ಇವಾಗ ನೀವು ನನ್ನ ಆಟನ ನೋಡಬೇಕು ಅಂತ ಹೇಳಿದಾಗ, ಏನು ಮಾತಾಡ್ತಾ ಇದೀಯಾ ಭೂಮಿ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಶಕುಂತಲಾ ಹೇಳ್ತಾ ಇರಬೇಕಾದ್ರೆ, ನನಗೆ ಎಲ್ಲ ಸತ್ಯನೂ ಕೂಡ ಗೊತ್ತಾಗಿದೆ, ನೀವು ಮಗುನ ಸಾಯಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದು, ಅದ್ರ ಹಿಂದೆ ಏನೇನು ಕೈವಾಡ ಮಾಡಿದ್ದೀರಾ ಅನ್ನೋದು ನನಗೆ ಎಲ್ಲದೂ ಕೂಡ ಭಾಗ್ಯ ಅತ್ತೆ ತಿಳಿಸಿದ್ದಾರೆ, ಅದಕ್ಕೆ ಸಾಕ್ಷಿ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ಬಿಟ್ಟು ಭಾಗ್ಯ ಅವರು ಬಿಡಿಸಿರ್ತಾರೆ ಅಲ್ವಾ, ಆ ಚಿತ್ರನೂ ಕೂಡ ಇಲ್ಲಿ ಶಕುಂತಲಾಗೆ ತೋರಿಸಿದ ತಕ್ಷಣ, ಓ ಆಗಿದ್ರೆ ಆ ಭಾಗ್ಯ ಇಷ್ಟೆಲ್ಲ ಮಾಡಿದಳ ಅಂತೂ ಭೂಮಿಗೆ ಎಲ್ಲ ಸತ್ಯ ಗೊತ್ತಾಗಿದೆ, ಇವಳಿಗೆ ಸತ್ಯ ಗೊತ್ತಾಗಿದೆ ಅಂದಿದ ತಕ್ಷಣ ನಾನು ಭಯ ಪಡೋ ಅವಶ್ಯಕತೆನೇ ಇಲ್ಲ, ಯಾಕೆಂದರೆ ಗೌತಮ್ ತಾಯಿನೇ ಹೋಗಿ ಸತ್ಯ ಹೇಳಿದ್ರು ಕೂಡ ಗೌತಮು ನಂಬೋದಿಲ್ಲ, ಅಂಥದ್ರಲ್ಲಿ ಅವನು ಈ ಭೂಮಿಕಾ ಮಾತನ್ನ ನಂಬ್ತಾನ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಹೌದಾ ಭೂಮಿಕಾ, ಆಗಿದ್ರೆ ನಿನಗೇನು ಗೊತ್ತಾಗಿದೆ ಅಲ್ವಾ, ಅದೇ ನಿಜವಾದ ಸತ್ಯ, ಅದೇ ನನ್ನ ಅಸಲಿ ಮುಖ ಅಂತ ಹೇಳಿದ ತಕ್ಷಣ, ನೀನು ಆಲ್ರೆಡಿ ಯುದ್ಧನ ಡಿಕ್ಲೇರ್ ಮಾಡಿಬಿಟ್ಟಿದ್ಯಾ ಭೂಮಿ, ಇವಾಗ ಯುದ್ಧನ ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಗೋದು ಈ ಶಕುಂತಲಾ ಅಂದಿದ ತಕ್ಷಣ ಯುದ್ಧನ ಶುರು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ ನಾನು ಅಂದಮೇಲೆ ಆ ಯುದ್ಧನ ಕೊನೆ ಮಾಡೋದು ಕೂಡ ಈ ಭೂಮಿಕಾ ಅಂತ ಹೇಳ್ಬಿಟ್ಟು ಆಟ ಇನ್ಮುಂದೆ ಶುರು ಆಗುತ್ತೆ ಅಂತ ಹೇಳ್ತಾಳೆ.
ಇವಳಿಗೆ ಯುದ್ಧ.
ಹಾಗಿದ್ರೆ ಇನ್ಮೇಲೆ ಭೂಮಿಕಾ ಮತ್ತು ಶಕುಂತಲೆ ನಡುವೆ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಅಂತೂ ಭೂಮಿಕಾಗೆ ಎಲ್ಲ ಸತ್ಯ ಗೊತ್ತಾಗಿದೆ. ಶಕುಂತಲಾ ಹಾಕಿರೋ ಮುಖವಾಡ ಇವಾಗ ಮಲ್ಲಿಗೂ ಕೂಡ ಗೊತ್ತಾಗಿರೋದ್ರಿಂದ ಮಲ್ಲಿ ಮತ್ತು ಭೂಮಿಕಾ ಇಬ್ಬರು ಕೂಡ ಸೇರಿಕೊಂಡು ಗೌತಮ್ ಮುಂದೆ ಸತ್ಯ ಏನು ಅಂತ ತಿಳಿಸ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆಯ promo. Thank you so much everyone.